ಬೆಳೆದ ಮೆಕ್ಕೆಜೋಳ ಹಾಗೂ ಭತ್ತಕ್ಕೆ ಸೂಕ್ತ ಬೆಂಬಲ ಬೆಲೆ ನೀಡಿ ತಕ್ಷಣ ಖರೀದಿ ಕೇಂದ್ರ ತೆರೆಯುವಂತೆ ಆಗ್ರಹಿಸಿ ಬಿಜೆಪಿ honnali ಮಂಡಲ ವತಿಯಿಂದ honnali ನ್ಯಾಮತಿ ಅವಳಿ ತಾಲೂಕು ಬಂದ್ಗೆ ಕರೆ ನೀಡಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯ ನಾಯಕತ್ವ ವಹಿಸಿದ್ದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಪ್ರತಿಭಟನೆ ವೇಳೆ ಪೊಲೀಸರೊಂದಿಗೆ ವಾಗ್ವಾದಕ್ಕಿಳಿದಿದ್ರು. ಪ್ರತಿಭಟನೆ ವೇಳೆ ರಸ್ತೆ ಮಧ್ಯೆ ಕುಳಿತಿದ್ದ ಹೋರಾಟಗಾರರನ್ನ ತೆರವುಗೊಳಿಸಲು ಪೊಲೀಸರು ಮುಂದಾದರು. ಈ ವೇಳೆ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿಭಟನೆಯಲ್ಲಿ ನೂರಾರು ಬಿಜೆಪಿ ಕಾರ್ಯಕರ್ತರು, ರೈತರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಧೂಳಿಪಟ, ಧೂಳಿಪಟ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಧೂಳಿಪಟ, ಧೂಳಿಪಟ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಧೂಳಿಪಟ, ಧೂಳಿಪಟ. ಬಿಹಾರದಲ್ಲಿ ಕಾಂಗ್ರೆಸ್ ಪುಡಿ ಪುಡಿ, ಕರ್ನಾಟಕದಲ್ಲಿ ಪುಡಿ ಪುಡಿ, ಕರ್ನಾಟಕದಲ್ಲಿ ಪುಡಿ ಪುಡಿ, ಬಿಹಾರದಲ್ಲಿ ಕಾಂಗ್ರೆಸ್ ಪುಡಿ ಪುಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪುಡಿ ಪುಡಿ. ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ರೈತ ಪರ ಹೋರಾಟಕ್ಕೆ, ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಮಾಡಿಲ್ಲ. ನಾವು ಕಳೆದ 15 ದಿವಸಗಳ ಮಾರ್ಕೆಟ್ಗೆ ಹೋಗಿ ಅಲ್ಲಿ ರೈತರಿಗೆ ವಿನಂತಿ ಮಾಡಿದ್ವಿ. ಸಾಸವಳ್ಳಿ ಭಾಗದ ರೈತರು ನಮಗೆ ಬಂದು ನಮಗೆ ವಿನಂತಿ ಮಾಡಿದರು. ನಮ್ಮ ಸಾಸವಳ್ಳಿ ಭಾಗದ ರೈತರು ಎದರೆ ನಮ್ಮ ಬೆಳೆಯಂತ ಮೆಕ್ಕೆಜೋಳಕ್ಕೆ 1500 ರೂಪಾಯಿ ಇಲ್ಲ, ಯಾಕೆ ಅಂತ ಕೆಟ್ಟ ಸ್ಥಿತಿ ಇದೆ ಅಂತ ಹೇಳಿದಾಗ ನಾವು APMC market ಹೋಗಿ ರೈತರ ಜೊತೆ ಸಂವಾದ ಮಾಡಿ ರಾಜ್ಯ ಸರ್ಕಾರಕ್ಕೆ ಒಂದು ವಾರ ಗಡುವು ಕೊಟ್ಟಿದ್ವಿ. ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಬಿಡುಗಡೆ ಮಾಡಿ ಮೆಕ್ಕೆಜೋಳವನ್ನು ಖರೀದಿ ಮಾಡಲಿಲ್ಲ. ಭತ್ತ 2,389 ರೂಪಾಯಿ, 2,389 ರೂಪಾಯಿ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ. ನಾವು ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿ ಭತ್ತವನ್ನು ಖರೀದಿ ಮಾಡಬೇಕಂತ ಹೇಳಿ ಹೋರಾಟ ಮಾಡಿದ್ವಿ. ಮತ್ತು ಪೆಟ್ರೋಲ್ ಡೀಸೆಲ್ ದರ ಮೇಲೆ ರಾಜ್ಯ ಸರ್ಕಾರ ಸೆಸ್ ಹಾಕಿ ಪೆಟ್ರೋಲ್ ಡೀಸೆಲ್ ದುಬಾರಿಯಾಗಿದೆ, ಅಗತ್ಯ ವಸ್ತುಗಳ ಬೆಲೆ ದುಬಾರಿಯಾಗಿದೆ. honnali ನ್ಯಾಮತಿ ಅವಳಿ ತಾಲೂಕು ಅಷ್ಟೇ ಅಲ್ಲ, ರಾಜ್ಯದಲ್ಲಿ ರಸ್ತೆಗಳು ಒಂದು ರೀತಿ ಯಮನ ಲೋಕ ಆಗಿದೆ, ನರಕ ಆಗಿದೆ. ಆ ಕಾರಣಕ್ಕೂ ರಸ್ತೆಗಳ ದುರಸ್ತಿ ಮಾಡ್ಬೇಕಂತೇಳಿ ನಾವು ಹೋರಾಟವನ್ನು ಪ್ರಾರಂಭಿಸಿದ್ವಿ. ನಾವು ಅಧಿಕಾರದಲ್ಲಿದ್ದಾಗ ಸಾಸುವಳ್ಳಿ ರಸ್ತೆ, ಬಸವಪಟ್ಟಣ ರಸ್ತೆ, honnali Arakere nursery ಬಾರ್ಡ್ವರೆಗೂ ರಸ್ತೆ, ಚೀಲೂರು ಅಲ್ಲಿಂದ ದುರಸ್ತಿ ಮಾಡಿದ್ವಿ. ಈಗ ಚೀಲೂರು ರಸ್ತೆ ನೋಡಂಗಿಲ್ಲ. ಶಿವಮೊಗ್ಗ ಹರಿಹರ ರಸ್ತೆ ಸಂಪೂರ್ಣವಾಗಿ ನರಕವನ್ನು ನೋಡ್ತಾ ಇದ್ದೀವಿ. ಅಂತ ಕೆಟ್ಟ ಸ್ಥಿತಿ ಇದೆ ಅಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಏನೋ ಚೀಲೂರು ಕೆರೆ ನೀವು ತಂದಿರೋ ಅನುದಾನ ಅಲ್ಲ, 6 ಕೋಟಿ ರೂಪಾಯಿ ನಮ್ಮ ಅನುದಾನ, ಅದು ನಾವು ತಂದಂತ ಅನುದಾನ. ಕೆಲಸ ನಡೀತಾ ಇವರಲ್ಲಿ ಮಾಡಿದ್ದಾರೆ. ಕುನ್ನೂರು ಭಾಗದಲ್ಲಿ ಏರಿ ಕೆರೆಯರಿ ಕೆಲಸ ನಡೀತದೆ, ನಮ್ಮ ಕಾಲದಲ್ಲಿ ಆಗಿತ್ತು. ಶಿಕಾರಿಪುರ ರಸ್ತೆ ನಮ್ಮ ಕಾಲದಲ್ಲಿ ಆಗಿತ್ತು. ಇವ್ರು ಏನ್ರಿ ಮಾಡಿದ್ದಾರೆ ಸ್ವಾಮಿ? ಅಭಿವೃದ್ಧಿ ಆಗಿಲ್ಲ. honnali ನ್ಯಾಮತಿ ಅವಳಿ ತಾಲೂಕು ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ, ರಾಜ್ಯದ ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ. ಅದಕ್ಕೋಸ್ಕರ ಹೋರಾಟ ಮಾಡ್ತಿದೀವಿ. ಸುಳ್ಳು ಭರವಸೆಗಳ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ BPL card ಇವರಿಗೆ ಹಣವನ್ನು ಹೊಂದಾಣಿಕೆ ಮಾಡಕ್ಕಾಗ್ತಲ್ಲ, ಇವರಿಗೆ ಗೃಹಲಕ್ಷ್ಮಿ ಕೊಡಕ್ಕಾಗ್ತಲ್ಲ, ಗೃಹ ಜ್ಯೋತಿ ಕೊಡಕ್ಕಾಗ್ತಲ್ಲ. ಅದಕ್ಕೋಸ್ಕರ BPL card ರದ್ದು ಮಾಡಕ್ ಕೊಟ್ಟಿದ್ರೆ ನಾಚಿಕೆ ಆಗ್ಬೇಕು ಇವರಿಗೆ. ಸ್ಟಾಂಪ್ ಪೇಪರ್ ಒಂದಕ್ಕೆ 10 ಪಟ್ಟು ಜಾಸ್ತಿ ಮಾಡಿದೆ. ಇನ್ನು ಏನ್ ಮಾಡಕ್ ಸ್ವಾಮಿ ನಾವು? ಎಷ್ಟು ದಿವಸ ಕೈ ಕಟ್ಕೊಡ್ಬೇಕಾ? ಆಶ್ರಯ ಮನೆಗಳು ಒಂದೇ ಒಂದು ಪಟ್ಟಣ ಪಂಚಾಯಿತಿ ನಗರ.